ಹಲೋ ಗೆಳೆಯರೆ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ A P J Abdul Kalam A P J Abdul ಕಲಾಂರ ಕನ್ನಡ ಭಾಷಣ ನೋಡ್ತೋಣ. ಈ ಒಂದು ಭಾಷಣದ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಈ ಒಂದು ಭಾಷಣ ಯಾವ ರೀತಿ ಮಾಡಬೇಕು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಬಿಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೋರಿ, ಪರ್ಫೆಕ್ಟ್ ಆಗ್ರಿ. ಅದಾದ ನಂತರ ಪಾಯಿಂಟ್ಗಳನ್ನ ಬಿಟ್ಬಿಡಿ, ವಿಷಯವನ್ನ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಓಕೆ, ಆ ನಂತರ ಏನ್ ಮಾಡ್ತೀರಾ ಅಂದ್ರೆ, ನೀವು ಭಾಷಣ ಮಾಡುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ನೀವು ಏನ್ ಮಾಡ್ತೀರಾ, ಭಾಷಣ ಮಾಡ್ತಾ ಹೋಗಿ. ಆಗ ನಿಮ್ ಭಾಷಣ ಅದ್ಭುತವಾಗಿರುತ್ತೆ ಸಾಧ್ಯ. ರೈಟ್, ನಾನ್ ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ಇಂದು ಅಕ್ಟೋಬರ್ ಹದಿನೈದು. ಇಂದು ಅಕ್ಟೋಬರ್ ಹದಿನೈದು. ಮೂರನೇ ಪಾಯಿಂಟ್ ನೋಡಿ, ಕ್ಷಿಪಣಿ ಪಿತಾಮಹ ಕ್ಷಿಪಣಿ ಪಿತಾಮಹ A P J A P J Abdul ಕಲಾಂರ ಜನ್ಮದಿನ. ಅಬ್ದುಲ್ ಕಲಾಂರ ಜನ್ಮದಿನ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಅವರ ಕುರಿತು ಮಾತನಾಡಲು ಬಯಸುವೆ. ಮತ್ತೊಮ್ಮೆ ನೋಡಿ, ಎಲ್ಲರಿಗೂ ಶುಭೋದಯ. ಇಂದು ಅಕ್ಟೋಬರ್ ಹದಿನೈದು, ಕ್ಷಿಪಣಿಯ ಪಿತಾಮಹ ಎ ಪಿ ಜೆ ಅಬ್ದುಲ್ ಕಲಾಂರ ಜನ್ಮದಿನ. ಈ ಸಂದರ್ಭದಲ್ಲಿ ಅವರ ಕುರಿತು ಮಾತನಾಡಲು ಬಯಸುತ್ತೇನೆ. ನಾಲ್ಕನೇ ಪಾಯಿಂಟ್ ನೋಡಿ, ಅವರು ತಮಿಳುನಾಡಿನ ರಾಮೇಶ್ವರಂ ತಮಿಳುನಾಡಿನ ರಾಮೇಶ್ವರಂನಲ್ಲಿ ಹದಿನೈದು ಅಕ್ಟೋಬರ್ ಹದಿನೈದು ಅಕ್ಟೋಬರ್ ಹತ್ತೊಂಬತ್ ನೂರ ಮೂವತ್ತೊಂದರಂದು ಜನಿಸಿದರು. ಮತ್ತು ನೋಡಿ, ಅವರು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಹದಿನೈದು ಅಕ್ಟೋಬರ್ ಹತ್ತೊಂಬತ್ ನೂರ ಮೂವತ್ತೊಂದರಂದು ಜನಿಸಿದರು. ಐದನೇ ಪಾಯಿಂಟ್ ನೋಡಿ, ಅವರು ಬಾಲ್ಯ ಬಡತನದಿಂದ ಅವರ ಅಂತ ಆಗ್ಬೇಕು, ಓಕೆನಾ? ಅವರ ಬಾಲ್ಯ ಬಡತನದಿಂದ ಕೂಡಿದ್ದರು ಕೂಡಿದ್ದರು. ಅವರು ಪಕ್ಷಿಯಂತೆ ಹಾರುವ ಪಕ್ಷಿಯಂತೆ ಹಾರುವ ಕನಸನ್ನು ಕನಸನ್ನು ನನಸಾಗಿಸಲು ನನಸಾಗಿಸಲು ಪರಿಶ್ರಮ ಪಟ್ಟರು ಪರಿಶ್ರಮ ಪಟ್ಟರು. ಮತ್ತು ನೋಡಿ, ಅವರ ಬಾಲ್ಯ ಬಡತನದಿಂದ ಕೂಡಿದ್ದರು. ಅವರು ಪಕ್ಷಿಯಂತೆ ಹಾರುವ ಕನಸನ್ನು ನನಸಾಗಿಸಲು ಪರಿಶ್ರಮ ಪಟ್ಟರು. ಆರನೇ ಪಾಯಿಂಟ್, ಅವರು ಒಬ್ಬ ಮಹಾನ್ ಏರೋಸ್ಪೇಸ್ ವಿಜ್ಞಾನಿಯಾಗಿದ್ದರು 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 ಸರಳ ಜೀವನ ಸರಳ ಜೀವನ ನಡೆಸುತ್ತಿದ್ದರು ನಡೆಸುತ್ತಿದ್ದರು. ಓಕೆ, ಆನಂತರ ಏಳನೇ ಪಾಯಿಂಟ್, ಬಹಳಷ್ಟು ಬಹಳಷ್ಟು ಭಾರತದ ಭಾರತದ ಉಪಗ್ರಹಗಳ ಉಪಗ್ರಹಗಳ ಉಡಾವಣೆಯಲ್ಲಿ ಉಡಾವಣೆಯಲ್ಲಿ ಮುಖ್ಯವಾದ ಪಾತ್ರವನ್ನು ಮುಖ್ಯವಾದ ಪಾತ್ರವನ್ನು ವಹಿಸಿದ್ದರು ವಹಿಸಿದ್ದರು. ಮತ್ತು ನೋಡಿ, ಬಹಳಷ್ಟು ಭಾರತದ ಉಪಗ್ರಹಗಳ ಉಡಾವಣೆಯಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸಿದ್ರು. ಎಂಟನೇ ಪಾಯಿಂಟ್ ನೋಡಿ, ಅವರು ನಮ್ಮ ಭಾರತ ದೇಶದ ಹನ್ನೊಂದನೇ ರಾಷ್ಟ್ರಪತಿಗಳಾದರು. ಅವರು ನಮ್ಮ ಭಾರತ ದೇಶದ ಹನ್ನೊಂದನೇ ರಾಷ್ಟ್ರಪತಿಗಳಾದರು. ಅವರನ್ನು ಅವರನ್ನು ಜನರ ರಾಷ್ಟ್ರಪತಿ ಜನರ ರಾಷ್ಟ್ರಪತಿ ಅಂತಲೂ ಕರೆಯುತ್ತಿದ್ದರು ರಾಷ್ಟ್ರಪತಿ ಅಂತಲೂ ಕರೆಯುತ್ತಿದ್ದರು ಕರೆಯುತ್ತಿದ್ದರು. ಓಕೆ, ಆ ಅಂತ ನೋಡಿ ಒಂಬತ್ತನೇ ಪಾಯಿಂಟ್, ಅವರಿಗೆ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಹತ್ತೊಂಬತ್ತು ತೊಂಬತ್ತೇಳರಲ್ಲಿ ಭಾರತ ರತ್ನ ನೀಡಿ ಭಾರತ ರತ್ನ ನೀಡಿ ನೀಡಿ ಗೌರವಿಸಲಾಯಿತು ಗೌರವಿಸಲಾಯಿತು ಗೌರವಿಸಲಾಯಿತು. ಹತ್ತನೇ ಪಾಯಿಂಟ್ ನೋಡಿ, ಎರಡು ಸಾವಿರದ ಹದಿನೈದರಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಹೃದಯಾಘಾತದಿಂದ ಹೃದಯಾಘಾತದಿಂದ ನಿಧನರಾದರು ನಿಧನರಾದರು. ಆದ್ರೆ ಆದ್ರೆ ಅವರು ಆದ್ರೆ ಅವರು ಬರೆದ ಪುಸ್ತಕಗಳು ಬರೆದ ಪುಸ್ತಕಗಳು, ಭಾಷಣಗಳು, ಸಾಧನೆಗಳು ಭಾಷಣಗಳು, ಸಾಧನೆಗಳು ಇಂದಿನ ಯುವ ವಿದ್ಯಾರ್ಥಿಗಳಿಗೆ ಇಂದಿನ ಯುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಸ್ಫೂರ್ತಿ ಎಂದು ತಿಳಿಸುತ್ತಾ ನನ್ನ ಈ ಭಾಷಣ ಮುಗಿಸುವೆ ತಿಳಿಸುತ್ತಾ ನನ್ನ ಈ ಭಾಷಣ ಮುಗಿಸುವೆ. ಕಲಾಂರವರಿಗೆ ಜಯವಾಗಲಿ. ಜೈ ಹಿಂದ್, ಜೈ ಭಾರತ್. ಮತ್ತು ನೋಡಿ, ಎರಡ್ ಸಾವಿರದ ಹದಿನೈದರಲ್ಲಿ ಹೃದಯಾಘಾತದಿಂದ ನಿಧನರಾದರು. ಆದರೆ ಅವರು ಬರೆದ ಪುಸ್ತಕಗಳು, ಭಾಷಣಗಳು, ಸಾಧನೆಗಳು ಇಂದಿನ ಯುವ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಎಂದು ತಿಳಿಸುತ್ತಾ ನನ್ನ ಈ ಭಾಷಣ ಮುಗಿಸುವೆ. ಕಲಾಂರವರಿಗೆ ಜಯವಾಗಲಿ. ಜೈ ಹಿಂದ್, ಜೈ ಭಾರತ್. Okay, right. ಹಾಗಾದ್ರೆ ಮಕ್ಕಳೇ, ಈ ಒಂದು ಎಪಿಜೆ ಅಬ್ದುಲ್ ಕಲಾಂರ ಹತ್ತು ಸಾಲುಗಳ ಭಾಷಣ ಅಂತ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಪ್ರಬಂಧ ಮತ್ತು ಭಾಷಣದ ಬಗ್ಗೆ ವಿಡಿಯೋ ತೆಗೆಯಲು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.